ಎಐ ಸಮರ್ಪಕ ಬಳಕೆ ಮಾಡಿಕೊಳ್ಳುವವರು ಭವಿಷ್ಯದಲ್ಲಿ ಯಶಸ್ವಿ ಇಂಜಿನಿಯರ್ ಆಗುವುದು ಖಚಿತ. ಕೃಷ್ಣ ಪ್ರಸಾದ್ ಚಿತ್ರಾಪುರ. ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ. ಕೃತಕ ಬುದ್ಧಿಮತ್ತೆಯನ್ನು ಎಐ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವವರು ಭವಿಷ್ಯದಲ್ಲಿ ಯಶಸ್ವಿ ಇಂಜಿನಿಯರ್ ಆಗುವುದು ಎಂದು ಕುಸ್ಪೆರಾ ಕಂಪನಿಯ ಸಹ ಸಂಸ್ಥಾಪಕ ಕೃಷ್ಣ ಪ್ರಸಾದ್ ಚಿತ್ರಾಪುರ ಹೇಳಿದರು. ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಆಯೋಜಿಸಿದ್ದ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, 90ರ ದಶಕದಲ್ಲಿ ಭಾರತ ಮುಕ್ತ ಮಾರುಕಟ್ಟೆಗೆ ತೆರೆದುಕೊಂಡಿತು. ಅಲ್ಲಿಂದ ಅನೇಕ ಬದಲಾವಣೆಗಳನ್ನು ಕಂಡಿದ್ದೇವೆ. ಸದ್ಯಕ್ಕೆ ಈಗ ಪ್ರೋಗ್ರಾಮಿಂಗ್ ಕೇವಲ ವ್ಯಕ್ತಿಯಾಗಿಲ್ಲ, ಅದು ಮೂಲಭೂತ ಕೌಶಲ್ಯವಾಗುತ್ತದೆ. ನಾವು ಕಂಪ್ಯೂಟರ್ಗಳೊಂದಿಗೆ ಮಾತನಾಡುವ ಯುಗದಲ್ಲಿ ಕಾಲಿಟ್ಟಿದ್ದೇವೆ. ಅಂದರೆ ಉದ್ಯೋಗಗಳು ಮಿತಿಯಿಂದ ಹೊರಟು ಎಐ ಆಧಾರಿತವಾಗುತ್ತಿವೆ. ಈ ಹೊಸ ಯುಗದಲ್ಲಿ ಮುಂದುವರಿಯಲು ಒಬ್ಬ ವ್ಯಕ್ತಿ ತಮ್ಮ ಕ್ಷೇತ್ರದ ನಿಪುಣತೆಯನ್ನು ಕೃತಕ ಬುದ್ಧಿಮತ್ತೆಯೊಂದಿಗೆ ಅನ್ವಯಿಸಬೇಕು. ಇದರಿಂದ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಎಐ ಮನುಷ್ಯನಿಗಿಂತ ಉತ್ತಮವಾಗಿ ಪ್ರೋಗ್ರಾಂ ಮಾಡಬಲ್ಲದು ಹಾಗೂ ಹೆಚ್ಚು ಸಮರ್ಥವಾಗಿ ಆಪ್ಟಿಮೈಸ್ ಮಾಡಬಲ್ಲದು. ಈ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳುವವರು ಮತ್ತು ಎಐ ಸಮರ್ಥಕವಾಗಿ ಬಳಸಿಕೊಳ್ಳುವವರು ಭವಿಷ್ಯದ ಯಶಸ್ವಿ ಇಂಜಿನಿಯರ್ಗಳು ಆಗುತ್ತಾರೆ. ಆದ್ದರಿಂದ ಎಐ ಬಳಕೆ ಮತ್ತು ಅದರ ವ್ಯಾಪ್ತಿಯನ್ನು ವಿದ್ಯಾರ್ಥಿಗಳು ಅರಿತುಕೊಳ್ಳಬೇಕು ಎಂದರು. ಇದು ವೈದ್ಯಕೀಯ, ವಿಜ್ಞಾನ, ಜೀವವಿಜ್ಞಾನ, ಗಣಿತಶಾಸ್ತ್ರ ಮತ್ತು ತಂತ್ರಜ್ಞಾನ ಒಂದಾಗಿ ದೇಶದ ಭವಿಷ್ಯವನ್ನು ಕಟ್ಟುವ ಕಾಲ. ನಾವು ಭಾರತೀಯರು ಎಂಬ ಹೆಮ್ಮೆ ಪ್ರತಿಯೊಬ್ಬರಿಗೂ ಸಹ ಇರಬೇಕು. ತಾಂತ್ರಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇವೆ. ಈ ಕ್ಷೇತ್ರದಿಂದ ಭವ್ಯ ಭಾರತ ನಿರ್ಮಾಣಕ್ಕೆ ಶ್ರಮಿಸಬೇಕು. ವಿದ್ಯಾರ್ಥಿಗಳು ಈ ಮಣ್ಣಿಗೆ ಕೊಡುಗೆ ನೀಡುವಂತಾಗಬೇಕು ಎಂದರು. ಇಂದಿನ ಯುವಕರಲ್ಲಿ ಶಿಸ್ತಿನ ಕೊರತೆ ಇದೆ. ಆದ್ದರಿಂದ ಸಮಯ ನಿರ್ವಹಣೆಯ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಯಶಸ್ವಿಯಾಗಿ ಜೀವನ ನಡೆಸಲು ಮತ್ತು ಉಜ್ವಲ ಭವಿಷ್ಯ ಸಾಧಿಸಲು ಸಮಯ ನಿರ್ವಹಣೆ ಅತ್ಯಗತ್ಯ ಎಂಬುದನ್ನು ಮನದಟ್ಟು ಮಾಡಿದರು. ಗೋಕುಲ ಎಜುಕೇಷನ್ ಫೌಂಡೇಶನ್ನ ಉಪಾಧ್ಯಕ್ಷರಾದ ಎಂಆರ್ ಜಾನಕಿರಾಮ್, ಐಆರ್ಟಿ ನಿರ್ದೇಶಕರಾದ ಎಂಆರ್ ಸಂಪಂಗಿ ರಾಮಯ್ಯ, ಐಆರ್ಟಿ ನಿರ್ದೇಶಕರಾದ ಎಂಆರ್ ಕೋದಂಡರಾಮ್, ಪ್ರಾಂಶುಪಾಲರಾದ ಡಾಕ್ಟರ್ ಎನ್ವಿಆರ್ ನಾಯ್ಡು, ಕಾರ್ಯಕಾರಿ ನಿರ್ದೇಶಕ ಡಾಕ್ಟರ್ ಎಚ್ವಿ ಡಾಕ್ಟರ್ ಪಾರ್ಶ್ವನಾಥ್ ಮತ್ತು ಮುಖ್ಯ ಶೈಕ್ಷಣಿಕ ಸಲಹೆಗಾರರಾದ ಡಾಕ್ಟರ್ ಕರಿಸಿದ್ದಪ್ಪ ಇತರರು ಪಾಲ್ಗೊಂಡಿದ್ದರು.
ಮೊದಲು ನನಗೆ ಇಲ್ಲಿ ಬಂದು ತುಂಬಾ ಸಂತೋಷ ಆಯಿತು. ನನ್ನ ಹಳೆ ಕಾಲೇಜ್, ನನ್ನ ಹಳೆ ಇಷ್ಟು ಡೆವಲಪ್ ಆಗಿ ಇಷ್ಟು ಮುಂದೆ ಬಂದದ್ದು ತುಂಬಾ ಸಂತೋಷ ಆಯಿತು. It's a privilege. I mean, I never thought in my life I will sharing the dais with all the directors and the chairman of Ram Education. And wherever I'm in my life, I owe it a lot to this college. I hope the students do understand the kind of background and support that's brought them here. So I wish all the students all the best and hope them a very great success in the career as engineers here.
4 ಇಯರ್ಸಿಂದ ಈ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಸೊ ನಮ್ಮ ಟೀಚರ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಸೀನಿಯರ್ಸು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ತುಂಬ ಸಂತೋಷವಾಯ್ತು ನಮಗೆ. ಇದು ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟು. ತುಂಬ ಲೈಕ್ ನನಗೆ ಸರ್ಪ್ರೈಸ್ ಆಯಿತು. ಹಿಂಗೆ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಎಲ್ಲರೂ ಸ್ವಲ್ಪ ಲೈಕ್ ಅಕಂಪ್ಲಿಷ್ಡ್ ಆಗಿದ್ದಾರೆ. ಸೊ ಬಟ್ ನಾನು ತುಂಬ ಖುಷಿಯಾಗಿದ್ದೀನಿ, ಎಲ್ಲರೂ ನನ್ನ ಅಚೀವ್ಮೆಂಟ್ಸ್ ನೋಡಿಬಿಟ್ಟು ಈಗ ಅವಾರ್ಡ್ ಕೊಟ್ಟಿದ್ದಾರೆ ನನಗೆ. So thank you.
ರಾಮಯ್ಯದಲ್ಲಿ like 4 years like ತುಂಬ ಮೆಮರೀಸ್ ಇತ್ತು, ಲೈಕ್ ತುಂಬ ಲರ್ನಿಂಗ್ಸ್, ತುಂಬ ಫ್ರೆಂಡ್ಸ್, ತುಂಬ ಲೈಫ್ ಲೆಸನ್ಸ್. ಲೈಕ್ I ಮತ್ತೆ ಲೈಕ್ ಹೋಗೋಕ್ಕಾಗಲ್ಲ. ಸೊ ಲೈಕ್ ತುಂಬ ಮೆಮರೀಸ್ ಇದೆ. So it's like I'm just out of words ಹೇಳ್ಬೋದು.